ಶಿವ ತನ್ನ ಪ್ರೀತಿಯ ಸತಿಯನ್ನ ಕಳ್ಕೊಂಡಂತ ಜಾಗ ಯಾವುದು ಗೊತ್ತಾ? ವರ್ಷಕ್ಕೊಮ್ಮೆ ಇಪ್ಪತ್ತೆಂಟು ದಿನಗಳು ಮಾತ್ರ ಈ ದೇವಸ್ಥಾನ ತೆರೆದಿರುತ್ತೆ. ಅದುವೇ ವೈಶಾಖ ಮಹೋತ್ಸವದಲ್ಲಿ. ದಕ್ಷ ಪ್ರಜಾಪತಿ ಬ್ರಹ್ಮನ ಹತ್ತು ಮಾನಸ ಪುತ್ರರಲ್ಲಿ ಒಬ್ಬರು. ಅವರು ಸೃಷ್ಟಿಯ ಪ್ರಾರಂಭದಲ್ಲಿ ಪ್ರಮುಖ ವ್ಯಕ್ತಿ. ದಕ್ಷನಿಗೆ ಸತಿ ಎಂಬ ಅತ್ಯಂತ ಸುಂದರ ಹಾಗೂ ದೈವಿಕ ಗುಣಗಳು ಇರುವಂತ ಮಗಳಿದ್ದಳು. ಸತಿಯು ಶಿವನ ಮೇಲೆ ಅಪಾರವಾದ ಪ್ರೀತಿಯನ್ನ ಹೊಂದಿದ್ದಳು. ದಕ್ಷನ ಇಷ್ಟಕ್ಕೆ ವಿರುದ್ಧವಾಗಿ ಸತಿ ಶಿವನನ್ನು ವಿವಾಹವಾಗ್ತಾಳೆ. ದಕ್ಷನು ಒಂದು ಬೃಹತ್ ಯಜ್ಞವನ್ನ ಆಯೋಜಿಸ್ತಾನೆ. ಅದು ನೀರೀಶ್ವರ ಯಾಗ. ಅದು ಇಪ್ಪತ್ತೆಂಟು ದಿನಗಳ ಕಾಲ ನಡೆಯುತ್ತೆ ಮತ್ತು ಉದ್ದೇಶಪೂರ್ವಕವಾಗಿ ಶಿವ ಮತ್ತು ಸತಿಯರನ್ನ ದಕ್ಷ ಈ ಯಾಗಕ್ಕೆ ಕರೆದಿರಲ್ಲ. ತಮ್ಮನ್ನು ಆಮಂತ್ರಿಸದ ಕಾರಣ ಶಿವನು ಸತಿಗೆ ಯಜ್ಞಕ್ಕೆ ಹೋಗಬಾರದೆಂದು ಹೇಳಿ ವಿರೋಧಿಸ್ತಾನೆ. ಸತಿಯು ಕಾರ್ಯಕ್ರಮಕ್ಕೆ ಒಬ್ಳೆ ಹೋಗ್ತಾಳೆ. ದಕ್ಷನು ಅವಳ ಮುಖಭಂಗ ಮಾಡಿ ಅತಿಥಿಗಳ ಮುಂದೆ ಅವಮಾನಿಸ್ತಾನೆ. ಅಷ್ಟಲ್ಲದೆ ತನ್ನ ಪತಿಯಾದ ಶಿವನನ್ನು ಕೂಡ ಅವಮಾನಿಸ್ತಾನೆ. ಇಷ್ಟೆಲ್ಲ ಅವಮಾನ ತಾಳಲಾರದೆ ಸತಿಯು ಯಜ್ಞದ ಅಗ್ನಿಯ ಕಡೆ ಓಡಿ ತನ್ನನ್ನು ತಾನು ಬಲಿ ಕೊಟ್ಕೊಂತಾಳೆ. ಭಯಾನಕ ಘಟನೆಯ ಬಗ್ಗೆ ತಿಳಿದ ಶಿವನು ಕ್ರೋಧದಲ್ಲಿ ಸ್ವಲ್ಪ ಕೂದಲನ್ನು ಕಿತ್ತು ನೆಲದ ಮೇಲೆ ಅದನ್ನ ಬಡಿದು ವೀರಭದ್ರ ಹಾಗೂ ಭದ್ರಕಾಳಿಯರನ್ನ ಸೃಷ್ಟಿ ಮಾಡ್ತಾನೆ. ವೀರಭದ್ರ ಮತ್ತು ಭೂತಗಣಗಳು ಸೇರಿ ಎಲ್ಲಾ ಆವರಣವನ್ನ ನಾಶ ಮಾಡ್ತಾರೆ. ಈ ಯಾಗಶಾಲೆಯನ್ನೇ ಇವತ್ತಿನ ಅಕ್ಕರೆ kottiyoor ಎಂದು ಕರೆಯಲಾಗುತ್ತೆ. ಒಂದು ವೈಶಾಖ ನಕ್ಷತ್ರದಿಂದ ಇನ್ನೊಂದು ವೈಶಾಖ ನಕ್ಷತ್ರದವರೆಗೆ ಆಗುವ ಇಪ್ಪತ್ತೆಂಟು ದಿನಗಳೇ ವೈಶಾಖ ಮಹೋತ್ಸವ.